ಜುಲೈ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ರವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಸೇಮ್ ಮೀಡಿಯಮ್ ಥರ್ಡ್ ಕ್ವಾಲಿಟಿ ಮಾಲೆಲ್ಲ ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರೈವತ್ತು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಎಕ್ಸ್ಪೋರ್ಟ್ ಇರೋದೆಲ್ಲ ಮುನ್ನೂರೈವತ್ತು ರೂಪಾಯಿ ನಾನ್ನೂರೈವತ್ತು ರೂಪಾಯಿ ನಾಟಿ ಆಗಿದೆ. ಸೀಡು ಸ್ವಲ್ಪ ಕ್ವಾಲಿಟಿ ತೀರಾ ಕಡಿಮೆ ಬರ್ತಾ ಇದೆ. ಥರ್ಡ್ ಕ್ವಾಲಿಟಿ ಮಾಲೆಲ್ಲ ನೂರೈವತ್ತು ಇನ್ನೂರು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಇನ್ನೂರಿಂದ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಮುನ್ನೂರು ರೂಪಾಯಿಂದ ನಾನ್ನೂರ ಇಪ್ಪತ್ತು ರೂಪಾಯಿ ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗಿದೆ. ಟಾಪ್ ಮಾಲೆಲ್ಲ ಎಕ್ಸ್ಪೋರ್ಟ್ಗೆ ಆಗಿರೋದು ಅದೆಲ್ಲ ನಾನ್ನೂರು ರೂಪಾಯಿ ಮೇಲೆ ಆಗಿದೆ. ನಾನ್ನೂರ ಇಪ್ಪತ್ತು ರೂಪಾಯಿ ಟಾಪ್ ಆಗಿದೆ. ಮಾಲ್ ಸ್ವಲ್ಪ ಗೋಲ್ಡ್ ಕಲರ್ ತಗೊಂಬನ್ನಿ. ಗೋಲ್ಡ್ ಕಲರ್ ತಗೊಂಬಂದ್ರೆ ಸ್ವಲ್ಪ ಹೆಚ್ಚಿನ ಬೆಲೆ ಸಿಗ್ತೈತೆ. ಮಾಲ್ ಬಂದ್ಬಿಟ್ಟು ಕಲರ್ ಬೇಡ, ಕಲರು ಇನ್ನೊಂದು ಡ್ಯಾಮೇಜ್ ಅದೆಲ್ಲ ತರಕ್ ಗಜ್ಜಿ ಪಜ್ಜಿ ಎಲ್ಲ ಮಾರ್ತಾ ಇಲ್ಲ. ದಯವಿಟ್ಟು ಅದನ್ನ ಅಲ್ಲೇ ಬಿಟ್ಬಿಡಿ. ಇಲ್ಲಿ ಒಳ್ಳೆ ಗೋಳಿ ಬಂದ್ರೆ ಇನ್ನೂ ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡೋಂತ ಎಲ್ಲಾ ಸಾಧ್ಯತೆಗಳು ಇರ್ತೈತೆ. ನೀವು ಕಳಪ್ ಮಾಲ್ ತರಕ್ ಹೋಗ್ಬೇಡ್ರಿ. ಮತ್ತೆ ಕೆಳಗೊಂದು ಮೇಲೊಂದು ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಏನೈತೆ ಅದು ತಗೊಂಡ್ ಇಳಿಸಿ ಒಳ್ಳೆ ಬೆಲೆ ಹೋಗುತ್ತೆ. ಕೆಳಗೊಂದ್ ಮ್ಯಾಗೊಂದ್ ಮಾಡಿದಾಗ ನಿಮ್ಗೂ ತೊಂದ್ರೆ ನಮಗೂ ತೊಂದ್ರೆ, ಗೌರವ ಹೊರಟೋಗತ್ತೆ, ನಿಮ್ಗೂ ಹೋಗತ್ತೆ ನಮಗೂ ಹೋಗತ್ತೆ. ನಂಬಿಕೆಗಳು ಉಳಿಸ್ಕೊಳೋದಕ್ಕೋಸ್ಕರಾಗಿ ಏನೈತೆ ಅದು ಕೆಳಗಡೆಯಿಂದ ಮೇಲೆ ಒಂದೇ ಇರ್ಲಿ. ಮಾಲು ಕ್ಲೀನ್ ಆಗಿ ತಂದು ಒಳ್ಳೆ ಬೆಲೆ ಮಾರ್ಕೊಂಡು ಹೋಗಿ ಅಂತ ರೈತರಲ್ಲಿ ಕೇಳ್ಕೊಂತ ಇದ್ದೀವಿ.